Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೈದನೇ ತಾರೀಕು ನಮಗೆ triple five angel day, very powerful day, triple five portal day ಅಂತ ಕೂಡ ನಾವು ಕರಿತೀವಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಪ್ರಕೃತಿಯಲ್ಲಿ ಈ ಬ್ರಹ್ಮಾಂಡದಲ್ಲಿ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಏಂಜಲ್ ಸಂಖ್ಯೆಗಳು ಕೂಡಿ ಬಂದಿರುವಂಥ ಅದ್ಭುತವಾದ ದಿನ. ಈ ದಿನ ನಿಮ್ಮ ಐದು ಬಹಳ ಮುಖ್ಯವಾದಂಥ ಕೋರಿಕೆಗಳನ್ನು ನೀವು ಸರಿಯಾಗಿ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಎರಡು ಸಮಯಗಳು ಬರ್ತಾ ಇದೆ, ಅಂದರೆ ಬೆಳಗ್ಗೆ ಹಾಗೂ ಸಂಜೆ. ಈ ಎರಡು ಸಮಯಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ. ಅಂತಹ ಒಂದು ಆ ಒಂದು ನಿಮಿಷ ಅನ್ನೋದು ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ನಮ್ಮ ಕಷ್ಟಗಳು ಹಾಗೂ ಕಣ್ಣೀರು ಏನೇ ಇರಬಹುದು, ನಮ್ಮ ಜೀವನದಲ್ಲಿ ತುಂಬಾ ಏನೋ ಒಂದು ನಡೀತಾ ಇದೆ, ತುಂಬಾ ಸಂಘರ್ಷಗಳು, ಇದರಲ್ಲಿ ಒದ್ದಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಏಂಜಲ್ಸ್ ಅನ್ನೋದು ನಮ್ಮ ಕೋರಿಕೆಗಳು ತುಂಬಾ ಒಳ್ಳೆಯದಾಗಿದೆ, ಆ ದಾರಿಯಲ್ಲಿ ನಾವು ನಡೀತಾ ಇದ್ದೀವಿ ಅನ್ನುವ ಕೋರಿಕೆಗಳು ಬೇಗನೆ ನೆರವೇರುವಂಥದ್ದು. ಏಂಜಲ್ಸ್ ನಮಗೆ ಸಪೋರ್ಟ್ ಮಾಡುತ್ತೆ. ಐದು ಕೋರಿಕೆಗಳನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ನಮಗೆ ಐದು ಗಂಟೆ ಐವತ್ತೈದು ನಿಮಿಷ ಹಾಗೂ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷ, ಈ ಎರಡೂ ಕೂಡ ಅಮೂಲ್ಯವಾದ ಸಮಯಗಳು ಅಂತ ಹೇಳಬಹುದು. ಆ ಸಮಯಗಳಲ್ಲಿ ಅಂದರೆ ಬೆಳಗ್ಗೆ ಮಿಸ್ ಆದರೂ ನೀವು ಸಂಜೆ ಮಾಡ್ಕೊಳ್ಬಹುದು. ಕೆಲವೊಬ್ಬರಿಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಎದ್ದೇಳ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳೋದು ಕೂಡ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ದೇವರ ಆಶೀರ್ವಾದ ತಪ್ಪದೇ ಸಿಗುತ್ತೆ. ನಾವು ಕೇಳುವ ಕೋರಿಕೆಗಳು ನಮಗೆ ಅದು ನ್ಯಾಯಬದ್ಧವಾಗಿದೆ ಅಂದರೆ ಬೇಗನೆ ನೆರವೇರುತ್ತೆ ಸ್ನೇಹಿತರೆ. ಯಾವ ಥರ ಮಾಡಿಕೊಂಡ್ರೆ ಆ ದಿನ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಳ್ಳಿ. ಯಾಕಂದರೆ ಏಂಜಲ್ಸ್ ಅನ್ನೋದು ದೇವತೆಗಳು. ದೇವತೆಗಳನ್ನು ನಾವು ಸಮಯಗಳಿಗೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಂಬಿಕೆ ಅನ್ನೋದು ಇಟ್ಕೊಂಡು ಮಾಡಿದಾಗ ಆ ದಿನ ಪೂರ್ತಿ, ಯಾಕಂದರೆ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ತ್ರಿಬಲ್ ಫೈವ್ ಅನ್ನೋದು ಕೂಡಿ ಬಂದಿದೆ. ಎಷ್ಟು ಶಕ್ತಿದಾಯಕವಾಗಿರುತ್ತೆ, ದಿನ ಪೂರ್ತಿ ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳಬಹುದು, ತಪ್ಪದೇ ಮಾಡ್ಕೊಳ್ಬಹುದು. ಆದರೆ ಒಂದು ಅಮೃತ ಗಳಿಗೆ ಅನ್ನೋದಿರುತ್ತೆ ನೋಡಿ, ಆ ಸಮಯಗಳು ಇನ್ನೂ ಸಾವಿರ ಪಟ್ಟು ಬೇಗ ನೆರವೇರುವಂಥದ್ದು, ತುಂಬ ಪವರ್ ಇರುವಂಥದ್ದು. ಆ ಥರ ನಾವು ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಕೊಳ್ಬೇಕು ಅನ್ನೋದು ನೀವು ಮೊದಲು ಮುಖ್ಯವಾದಂಥ ಕೋರಿಕೆಗಳನ್ನು ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಒಂದು ಎ ಫೋರ್ ಶೀಟನ್ನು ತಗೊಳ್ಳಿ. ನಿಮ್ಮ ಇಷ್ಟದ ದೇವರಾಗಿರಬಹುದು, ಏಂಜಲ್ಸನ್ನು ಮೊದಲು ನೀವು ಈ ತ್ರಿಬಲ್ ಫೈವ್ ಅನ್ನೋದನ್ನು ಬರ್ಕೊಳ್ಬೇಕಾಗುತ್ತೆ. ಯಾವ ಪೆನ್ ತಗೊಳ್ಬೇಕು, ಯಾವ ಬುಕ್ ತಗೊಳ್ಬೇಕು ಅಂತ ತುಂಬಾ ಪ್ರಶ್ನೆಗಳು ಬರುತ್ತೆ. ದಯವಿಟ್ಟು ನಿಮಗೆ ತೋಚಿದ ಪೆನ್ನನ್ನು ನೀವು ತಗೊಳ್ಬಹುದು. ಆದರೆ ಎ ಫೋರ್ ಶೀಟು ಆ ಥರ ಇದ್ದರೆ, ಖಾಲಿ ಪೇಪರ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆ ಥರ ಇರುವಂಥದ್ದನ್ನು ನೀವು ತಗೊಳ್ಳಿ. ಆ ದಿನ ಭಾನುವಾರ ಆಗಿರೋದ್ರಿಂದ ಸುಮಾರು ಜನ ನಾವು ನಾನ್ ವೆಜ್ ತಿಂತೀವಿ, ಆ ದಿನ ಮಾಡ್ಕೊಳ್ಬಹುದಾ? ನೀವು ತಿನ್ನುವ ಆಹಾರಕ್ಕೂ ಈ ಪರಿಹಾರಕ್ಕೂ ಯಾವುದೂ ಸಂಬಂಧ ಇಲ್ಲ. ನೀವು ಆರಾಮಾಗಿ ತಿನ್ಕೊಳ್ಬಹುದು, ತಿಂದು ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೂ ಕೂಡ ಕೆಲವೊಂದು ಸಮಯಗಳಲ್ಲಿ ನಾವು ಮಂತ್ರಗಳು, ರೆಮಿಡಿಗಳನ್ನು ಮಾಡ್ಕೊಳ್ಬಾರ್ದು ಅಂತ ಹೇಳ್ತೀವಿ. ಆದರೆ ಈ ಸಮಯಗಳಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇದರ ಜೊತೆ ನಾವು ಮನೆಯಲ್ಲಿ ಒಂದು ಆ ಸಮಯದಲ್ಲಿ ಬೆಳಗ್ಗೆ ಐದು ಗಂಟೆ ಐವತ್ತೈದು ನಿಮಿಷ ಹಾಗೂ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷದಲ್ಲಿ ಯಾವುದಾದ್ರೂ ಮ್ಯೂಸಿಕ್ ಅಂದರೆ ದೇವರ ಓಂಕಾರ ಈ ಥರದ್ದು ಮ್ಯೂಸಿಕ್ ಪ್ಲೇ ಆಗಿದ್ದರೆ ನೀವು ಏನಾದರೂ ಒಂದು ಸಾಂಬ್ರಾಣಿ ಹಾಕಿ ಸ್ನೇಹಿತರೆ. ಬೇವಿನ ಎಲೆಗಳ ಸಾಂಬ್ರಾಣಿ ಹಾಕಬಹುದು ಹಾಗೂ ಬೇ ಲೀಫ್ ಬಿರಿಯಾನಿ ಎಲೆ ಹೇಳ್ತೀವಲ್ವ ಅದು, ಲವಂಗ, ಇಲಾಚಿ ಇದನ್ನೆಲ್ಲ ಸೇರಿಸಿ ಕೂಡ ನೀವು ಸಾಂಬ್ರಾಣಿಯನ್ನು ಹಾಕಬಹುದು. ಆ ಥರ ಹಾಕಿದಾಗ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳು, ಕೆಟ್ಟ ವೈಬ್ರೇಷನ್ ಅನ್ನೋದು ತೊಲಗೋಗುತ್ತೆ. ಅದು ಹೋದಾಗ ನಮಗೆ ತುಂಬ ಫ್ರೀಯಾಗಿ, ಸ್ಪೇಷಿಯಸ್ ಆಗಿ ಮನೆಯಲ್ಲಿ ಒಂದು ಫ್ರೀಯಾಗಿರುತ್ತೆ. ನಮ್ಮ ಮನಸ್ಸು ಕೂಡ ತುಂಬಾ ಚೆನ್ನಾಗಿರುತ್ತೆ, ಶಾಂತವಾಗಿರುತ್ತೆ. ಆಗ ನಾವು ಮಾಡುವಂಥ ಕೆಲಸ ಪರಿಪೂರ್ಣವಾದಂಥ ಫಲ ಸಿಗುತ್ತೆ. ಅದಕ್ಕೋಸ್ಕರನೇ ಸಾಂಬ್ರಾಣಿ ಅನ್ನೋದು ತುಂಬ ಸಣ್ಣ ವಿಷಯ ಅಂತ ಅಂದ್ಕೊಳ್ತೀವಿ. ಹಾಕುವ ಸಾಂಬ್ರಾಣಿಯಲ್ಲಿ ಏನಿದೆ ಅಂತ ಕೆಲವೊಬ್ಬರಿಗೆ ಕುತೂಹಲ ಕೂಡ ಇರುತ್ತೆ. ಇಲ್ಲ, ಅದು ತುಂಬಾ ಪಾಸಿಟಿವ್ ವೈಬ್ಸನ್ನು ಕೊಡುವಂಥದ್ದು. ನೀವು ಮನೆಯಲ್ಲಿ ಚೆಕ್ ಮಾಡ್ಕೊಳ್ಬೇಕಾದ್ರೆ ಸಾಂಬ್ರಾಣಿಯನ್ನು ಹಾಕಿ. ಹಾಗೂ ದೈವಿಕ ಶಕ್ತಿ ಅನ್ನೋದು, ಆ ಭಾವ ಅನ್ನೋದು ಯಾವ ಥರ ಮೂಡಿ ಬರುತ್ತೆ, ನಮ್ಮ ಮನಸ್ಸು ಎಷ್ಟು ಶಾಂತವಾಗಿರುತ್ತೆ. ಎಷ್ಟೋ ವಿಷಯಗಳಿಗೆ ತಲೆ ಕೆಡಿಸ್ಕೊಂಡು ಕುತ್ಕೊಂಡಿರ್ತೀವಿ. ಆಗ ನೀವು ಈ ಕೆಲಸ ಮಾಡಿ ನೋಡಿ, ನಿಮಗೇನೆ ಅನಿಸುತ್ತೆ ಯಾವ ಥರ ಇರುತ್ತೆ ಅನ್ನೋದು. ಭಾನುವಾರ ಕೂಡಿ ಬಂದಿದೆ. ನಮಗೆ ವಾರದಲ್ಲಿ ಒಂದೊಂದು ವಾರಕ್ಕೂ ಕೂಡ ಒಂದು ಶಕ್ತಿ ಅನ್ನೋದಿರುತ್ತೆ. ಅದರಲ್ಲಿ ನಮಗೆ ಈ ಏಂಜಲ್ಸ್ ಅನ್ನೋದು, ಈ ಸಂಖ್ಯೆಗಳು ಅನ್ನೋದು ಬಹಳ ದೊಡ್ಡ ಮಟ್ಟದಲ್ಲೇ ನಮ್ಮ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ ಇದು ಅನುವು ಮಾಡಿಕೊಡುತ್ತೆ. ನೀವು ಬರ್ಕೊಳ್ಳಿ, ಐದು ಕೋರಿಕೆಗಳನ್ನು ಬರ್ಕೊಳ್ಳಿ. ಮನೆಯಲ್ಲಿ ಈ ಸಾಂಬ್ರಾಣಿ ಏನಾದರೂ ಹಾಕಬಹುದು. ತುಂಬ ನಾವು ಮನೆಯಲ್ಲಿರುವಂಥ ಸಾಂಬ್ರಾಣಿಯನ್ನು ಹಾಕ್ತೀವಿ, ಅದ್ರ ಜೊತೆ ಒಂದೊಂದು ವಸ್ತುಗಳನ್ನು ಹಾಕಿದಾಗ ತುಂಬ ದೈವಿಕ ಭಾವ ಅನ್ನೋದು ಕೂಡಿ ಬರುತ್ತೆ. ಮನೆಯಲ್ಲಿ ಯಜಮಾನ ಇರ್ತಾರಲ್ವ, ಅವ್ರಿಗೆ ಜಾಸ್ತಿ ಸಂಬಳ, ಆದಾಯ ಜಾಸ್ತಿ ಆಗ್ತಾ ಬರುತ್ತೆ. ಏಕೆಂದರೆ ದುಡಿಯುವಂಥ ಗಂಡಸ್ಗೆ ಇನ್ನಷ್ಟು ಜಾಸ್ತಿ ಒಂದು ಶಕ್ತಿ ಅನ್ನೋದು ಬಂದಾಗ, ಆರೋಗ್ಯ ಅನ್ನೋದಿದ್ದಾಗ ಮನೆಯಲ್ಲಿ ಮನೆ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಈ ಕೆಲಸವನ್ನು ನೀವು ಮಾಡ್ಕೊಳ್ಳಿ. ಐದು ಕೋರಿಕೆಗಳನ್ನು ನೀವು ಒಂದು ಪೇಪರ್ ಮೇಲೆ ಬರೀತೀರ. ಅದನ್ನು ಬರೆದಾದ ಮೇಲೆ ಕೇಳ್ಕೊಳ್ಬೇಕಾಗುತ್ತೆ ಆ ತಾಯಿಯನ್ನು, ಏಂಜಲ್ಸನ್ನು, ಪ್ರಕೃತಿಯನ್ನು, ಈ ಬ್ರಹ್ಮಾಂಡವನ್ನು. ನೇಚರು ಯಾವಾಗಲೂ ಅಷ್ಟೇ ದೇವರು ನಮಗೆ, ನಾವು ಏನೇ ಕೇಳಿಕೊಂಡ್ರೂ ಕೂಡ ಅದನ್ನು ನೆರವೇರಿಸುವಂಥದ್ದು. ಐದು ದಿನದಲ್ಲೇ ನಮಗೆ ಒಂದು ಸೂಚನೆ ಅನ್ನೋದು ಸಿಗುವಂಥದ್ದು. ನಾವು ಕೇಳಿದ ಕೋರಿಕೆಗಳು ನ್ಯಾಯವಾಗಿರಬೇಕು. ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಯಾವುದೋ ಒಂದು ಕಾರ್ಯ ನಡೆದಿಲ್ಲ ಅಂದ ತಕ್ಷಣಕ್ಕೆ ನಾವು ಇದೆಲ್ಲವೂ ಸುಳ್ಳು ಅಂತ ಅಂದ್ಕೊಂಡ್ಬಿಡ್ತೀವಿ. ಅಷ್ಟು ತಾಳ್ಮೆ ನಮಗಿರೋದಿಲ್ಲ. ಕಾಯುವಷ್ಟು ತಾಳ್ಮೆ ಇರಲೇಬೇಕು. ಇದ್ದಾಗ ಮಾತ್ರ ಯಾರಿಗೆ ತಾಳ್ಮೆ ಇರುತ್ತೋ ಪ್ರತಿಯೊಂದು ಅವ್ರಿಗೆ ಅವರ ಲೈಫಲ್ಲಿ ಕಂಪ್ಲೀಟ್ ಆಗುತ್ತೆ. ಇದನ್ನು ನೀವು ಮಾಡಿಕೊಳ್ಬಹುದು. ಇದನ್ನು ಮಾಡಿದಾಗ ಮನೆಯಲ್ಲಿ ನಾವು ಆ ರೀತಿ ಆ ಆ ಒಂದು ಮ್ಯೂಸಿಕ್ಕು ಪ್ಲೇ ಮಾಡಿದಾಗ, ಆ ಸಾಂಬ್ರಾಣಿಯನ್ನು ಹಾಕಿದಾಗ ಎಷ್ಟೆಲ್ಲ ಚೆನ್ನಾಗಿರುತ್ತೆ ಅನ್ನೋದು ನೀವು ಕೂಡ ಗಮನಿಸಬಹುದು. ಇನ್ನು ಅಕಸ್ಮಾತು ನಾವು ಮನೆಯಲ್ಲಿಲ್ಲ, ಎಲ್ಲೋ ಹೋಗ್ತಾ ಇದ್ದೀವಿ, ಮಾಡ್ಕೊಳ್ಬಹುದಾ, ಪ್ರಯಾಣ ಬೆಳೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಪರವಾಗಿಲ್ಲ. ನೀವು ಹೋಗುವ ಜಾಗದಲ್ಲಿ, ಮನೆಯಲ್ಲಿದ್ದರೆ ಈ ಥರ ಮಾಡ್ಕೊಳ್ಳಿ. ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂದಾಗ ನೀವು ಒಂದು ಪೆನ್ನು ಪೇಪರ್ ಇಟ್ಕೊಂಡಿರಿ, ಬರ್ಕೊಳ್ಬಹುದು. ಅದನ್ನು ಒಂದು ಐದು ದಿನ ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನಿದ್ದೆ ಮಾಡುವಾಗ ಅದನ್ನು ಐದು ದಿನ ಆದಮೇಲೆ ಯಾರು ತುಳಿದೇ ಇರುವ ಕಡೆ ಹಾಕಬಹುದು. ಒಂದು ಪೀಸ್ ಪೀಸ್ ಮಾಡಿಬಿಟ್ಟಿದ್ದೆ. ಬ್ರಹ್ಮಾಂಡಕ್ಕೆ thanks ಹೇಳಿಬಿಟ್ಟು ನನ್ನ ಕೋರಿಕೆಗಳು ನೆರವೇರಿದೆ ಅಂತ ಪಾಸಿಟಿವ್ ಆಗಿ ಅಂದ್ಕೊಂಡು ಮಾಡಿ, ಒಳ್ಳೆಯದಾಗುತ್ತೆ.